Hi friends, welcome to my channel. ಬನ್ನಿ ಫ್ರೆಂಡ್ಸ್, ನನ್ನ ಪುಟ್ಟ ಅಂಗಡಿ ಪರಿಚಯ ಮಾಡಿಕೊಡ್ತೀನಿ. ಇದೇ ನನ್ನ ಪುಟ್ಟ ಅಂಗಡಿ, ಈ ಥರ ಇದೆ. ಒಳಗೆ ಹೋಗ್ತಿದ್ದಾಗೇ ಈ ಥರ ಇದೆ. ಇಲ್ಲಿ ಈಚೆಗಡೆ ಇದೆಲ್ಲ ಸ್ಟಿಕ್ಕರ್ ಪ್ಯಾಕೆಟ್ಸು ಇದೇ ಥರ ಈಚೆ ತಗ್ಲಾಕ್ತೀನಿ. ಮತ್ತು ಬ್ಯಾಂಗಲ್ಸು, ಅದೇ ಲೇಡೀಸ್ ಐಟಮ್ಸ್ಗಳೆಲ್ಲ ಈ ಥರ ಇದ್ರೊಳಗಡೆ ಇಟ್ಟಿದ್ದೀನಿ. ಅಂದರೆ ಇದು ಟೇಬಲ್ ನಾನು ರೀಸೆಂಟಾಗಿ ತೊಗೊಂಡಿದ್ದು, ಓಕೆನಾ. ಅದು ಇಲ್ಲಿ ಯಾರೋ ಲೈನಿಂಗ್ ಅಂಗಡಿಯವರು ಸೇಲ್ ಖಾಲಿ ಮಾಡ್ತಾಯಿದ್ರು, ಅವ್ರ ಹತ್ರ ತೊಗೊಂಡೆ. ಇದು ಎಂಬ್ರಾಯ್ಡಿಂಗ್ ವರ್ಕು ನಾನೇ ಹಾಕಿರೋದು, ಇನ್ನೂ ಸ್ವಲ್ಪ ಹಾಕಬೇಕು, ನಂದೇನೆ ಬ್ಲೌಸ್ ಅದು. ಮತ್ತು ಇದು ವೆಲ್ವೆಟ್ಟು, ಮತ್ತು ಈಗೆಲ್ಲ ಕಟ್ ವರ್ಕ್ ಬ್ಲೌಸ್ ಬಂದಿದೆಯಲ್ಲ, ಅದ್ರದ್ದು ಸೇಲ್ಗೆ ಅಂತ ತಂದಿರೋ ಪೀಸ್ಗಳು. ಮತ್ತು ಈ ವರ್ಕು ಹ್ಯಾಂಡ್ ವರ್ಕ್ ಬ್ಲೌಸ್ ಪೀಸ್ಗಳು ಇದ್ದಾವೆ. ಇದು ಮಾಮೂಲಿ machine work, computer embroidering work machine blouse ಇದೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಈ ಥರ ಪೀಸ್ಗಳನ್ನ ತಗೊಂಡು ಸೇಲ್ ಮಾಡ್ಬೋದು. ಇಂಟ್ರೆಸ್ಟ್ ಇರೋರು ಬೇಕು ಅಂದರೆ ಕಮೆಂಟ್ ಮಾಡಿ. ಅದ್ರ ರೇಟು ನನ್ನ ಹತ್ರ ಸೇಲ್ಗಾದರೆ ಹೋಲ್ಸೇಲ್ ರೇಟ್ ಬೇರೆ ಇದೆ. ಮಾಮೂಲಿ ಒಂದು ಪೀಸ್ ನೀವು ತೊಗೋತೀನಿ ಅಂದರೆ 500 ರುಪೀಸ್ ಬೀಳುತ್ತೆ ಇದು ಪೀಸು. ಮಾಮೂಲಿ ನೆಕ್ ಬರುತ್ತೆ, ಸ್ಲೀವ್ಸಿಗೆ ಒಂದೊಂದು ದೊಡ್ಡದು ಮ್ಯಾಂಗೋ ಡಿಸೈನ್ ಇಲ್ಲ ಸಂಕು ಡಿಸೈನ್ ಬರುತ್ತೆ, ಫ್ರಂಟ್ ಬರುತ್ತೆ, ಓಕೆನಾ. ಈ ಥರ ಇರುತ್ತೆ. ನೀವು ಸೇಲ್ಗೆ ಅಂದರೆ ನಾನು ಹೋಲ್ಸೇಲ್ ರೇಟ್ ಕೊಡ್ತೀನಿ. ಮಿನಿಮಮ್ ನೀವು ಒಂದು 20 ಪೀಸ್ ತೊಗೋಬೇಕಾಗತ್ತೆ. ಅದೊಂದಕ್ಕೆ ನೀವು ಬಂಡವಾಳ ಹಾಕಿದ್ರೆ ಕಟ್ಟಿಂಗ್ ಇಲ್ಲ, ಸ್ಟಿಚಿಂಗ್ ಇಲ್ಲ, ಆರಾಮಾಗಿ ಸೇಲ್ ಮಾಡ್ಬೋದು. ಹಾಂ, ಓಕೆನಾ. ಬೇಕಂದರೆ ನೀವು ನನಗೆ ಕಮೆಂಟ್ ಮಾಡಿ, ಆವಾಗ ನಾನು ಅದರ ರೇಟು ಎಲ್ಲ ನನ್ನ ವಾಟ್ಸಪ್ ನಂಬರ್ ಕೊಟ್ಬಿಟ್ಟು ನಿಮ್ಗೆ ಬೇಕು ಅಂದರೆ ಕಮೆಂಟ್ ಮಾಡಿದ್ರೆ ನಾನು ಹೇಳ್ತೀನಿ, ಓಕೆನಾ. ಅವಾಗ ಬೇಕಂದರೆ ನೀವು ಒಂದು ನಾನು ಹೇಳ್ದಂಗೆ ಮಿನಿಮಮ್ ಒಂದು 20 ಪೀಸ್ ತಗೊಂಡು ನೀವು ಸೇಲ್ ಮಾಡ್ಬೋದು. ಸೇಲ್ ಆಗುತ್ತೆ ಅಂದರೆ ಹಂಗೆ ಕಂಟಿನ್ಯೂ ಮಾಡ್ಬೋದು. ಇನ್ನೂ ಬೇರೆ ಬೇರೆ ಬ್ಲೌಸ್ ಪೀಸ್ನ ಹಾಕ್ಕೊಂಡು ನೀವು ಸೇಲ್ ಮಾಡಿ ಒಂದು ಬಿಸ್ನೆಸ್, ಚಿಕ್ಕದಾಗಿ ಒಂದು ಬಿಸ್ನೆಸ್ಸೇ ಮಾಡ್ಬೋದು. ಮಿನಿಮಮ್ ಒಂದು 20 ಪೀಸ್ ಆದರೂ ತೊಗೊಂಡ್ರೆ ನಮಗೂ ಹೋಲ್ಸೇಲ್ ರೇಟಲ್ಲಿ ಒಂದು ಇದಾಗುತ್ತೆ, ಓಕೆನಾ. ಒಂದು ಪೀಸ್ ತಗೋತೀನಿ ಅಂದರೆ 500 ರೂಪಾಯಿ ಆಗುತ್ತೆ ಅದು ಬ್ಲೌಸ್ ಪೀಸು ಸೇರಿ. Blouse piece raw silk material ಇರುತ್ತೆ, ಚೆನ್ನಾಗಿರುತ್ತೆ, ಚೆನ್ನಾಗಿರೋ ಮೆಟೀರಿಯಲ್, ಓಕೆನಾ. ಇದೆಲ್ಲ ಬಂದ್ಬಿಟ್ಟು ನಾನು ಬ್ಯಾಂಗಲ್ಸ್ ಐಟಮ್ಸ್ಗಳು, ಆಮೇಲೆ ಪೆಟಿಕೋಟ್ಸು, ನಾನು ಹೇಳಿದ್ನಲ್ಲ ಎಲ್ಲ ಥರದ ಐಟಮ್ಸು ಇಲ್ಲಿ ಜೋಡಿಸಿದ್ದೀನಿ. ಆಚೆ ತೋರಿಸಿದ್ನಲ್ಲ ಅದನ್ನೇ ಒಳಗಡೆಯಿಂದ ತೋರಿಸ್ತಾ ಇದ್ದೀನಿ. ಕ್ಲಿಪ್ಸು, ಹೇರ್ ಬ್ಯಾಂಡ್ಸು ಎಲ್ಲ ಮಾಮೂಲಿ ಕೋನು, ಬಳೆಗಳು ಎಲ್ಲ, ಗಾಜಿನ ಬಳೆಗಳು, ಆಮೇಲೆ ಇನ್ನರ್ ವೇರ್ಸು ಸ್ವಲ್ಪ ಇಟ್ಟಿದ್ದೀನಿ. ಇದೆ ಇನ್ನರ್ ವೇರ್ಸು ಲೇಡೀಸ್ದು, ಬ್ರಾಸು, ಎಲ್ಲ ಇಟ್ಟಿದ್ದೀನಿ, ಪ್ಯಾಂಟೀಸು ಎಲ್ಲ. ಅದೇ ಈ ಥರ ಎಲ್ಲ ಒಂದಷ್ಟು ಚಿಕ್ಕ ಚಿಕ್ಕದಾಗಿ ಇಟ್ಟಿದ್ದೀನಿ, ಜಾಸ್ತಿ ಇಲ್ಲ, ಸ್ವಲ್ಪ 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 ಎಲ್ಲ ಜೋಡಿಸಿದ್ದೀನಲ್ಲ ಆ ಥರ ಇದೆ, ಓಕೆನಾ. ನಾನು ಆಲ್ರೆಡಿ ಒಂದೊಂದು ವೀಡಿಯೋದಲ್ಲಿ ತೋರಿಸ್ತಾನೆ ಇರ್ತೀನಿ ಈ ಥರ ಮಾಡ್ಬೋದು ಅಂತ. ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದ್ರಲ್ಲಿ ಮಾಡ್ಬೋದು. ನಾನು ಟೈಲರ್ ಅಂಗಡಿ ಜೊತೆಗೆ ಇವೆಲ್ಲ ಮಾಡ್ತಾಯಿದ್ದೀನಿ ನೋಡಿ. ಅವರು ಯಾರೋ ಒಬ್ಬರು ಹೇಗೆ ಜೋಡಿಸಿದ್ದೀರಾ ತೋರಿಸಿ ಅಂತ ಕೇಳಿದ್ರಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದೆಲ್ಲ ಟೈಲರಿಂಗ್ ಮೆಟೀರಿಯಲ್ಸ್, ಓಕೆನಾ. ಇವೆಲ್ಲ ಹೊಲ್ದಿರೋ ಬಟ್ಟೆಗಳು, ಇವೆಲ್ಲ ಟೈಲರಿಂಗ್ ಮೆಟೀರಿಯಲ್ಸ್ ಏನು
ಎಲ್ಲ ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ನನ್ನ ಹತ್ರ ಯಾವ್ಯಾವ ಮಿಷಿನ್ ಇದೆ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ಗೆ ನನ್ನ ಹತ್ರ ಇರುವಂಥ ಮಿಷಿನ್ ಬಂದು ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಮಿಷಿನ್ ಇದೆ ನೋಡಿ. ಇದು ಬಂದ್ಬಿಟ್ಟು ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಮಿಷಿನು.
ಇದರಲ್ಲಿ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಬಹುದು, ಓಕೆನಾ? ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ. ಡಿಸೈನ್ಸ್ಗಳು ಯಾವ್ಯಾವ್ದಿದೆ, ಯಾವ ಥರ ಇದೆ, ಯಾವ ರೇಟ್ ಇದೆ ಅನ್ನೋದು ಬೇಕಾದರೆ ನಾನು ವೀಡಿಯೋ ಮಾಡ್ತೀನಿ. ನೀವು ಕಮೆಂಟ್ ಮಾಡಿದ್ರೆ ನಾನು ಅದು ವೀಡಿಯೋ ಹಾಕ್ತೀನಿ, ಓಕೆನಾ? ಇದೆಲ್ಲ ಅದರ ದಾರಗಳು. ಇಷ್ಟು ಒಟ್ಟಿಗೆ ತೊಗೊಂಡಿದ್ದೆ, ಮಿಷಿನ್ ತೊಗೊಂಡೋಗ್ಲೇ ತೊಗೊಂಡಿದ್ದೆ. ಅದು ಇಷ್ಟು ದಾರ ಇದ್ರೂ ನನ್ನ ಮ್ಯಾಚಿಂಗ್ ಆಗಲ್ಲ ಅಂದ್ಬಿಟ್ಟು ಮತ್ತೆ ತರಿಸ್ಕೊತಾ ಇರ್ತೀನಿ. ಮತ್ತು ಇದು ಬಂದ್ಬಿಟ್ಟು ಒಂದು ಸರ್ಟಿಫಿಕೇಟ್ ಅಂತಲೇ ಹೇಳ್ಬೋದು. ಇದು ಏನು ಸರ್ಟಿಫಿಕೇಟಪ್ಪ ಅಂದರೆ, ನನಗೆ ನಾನು ಮುದ್ರಾ ಲೋನ್ ಮಾಡಿಸಿದಾಗ ನನಗೆ ಕೊಟ್ಟಿರುವಂಥ ಸರ್ಟಿಫಿಕೇಟ್ ಇದು. ಯಾಕೆ ಅಂದರೆ ನಾವು ಈ ಬಿಸ್ನೆಸ್ಸಲ್ಲಿ ನಮಗೆ ಒಂದು ಟ್ರೈನಿಂಗ್ ಕೊಡ್ತಾರೆ, ಒಂದು 3 ದಿನ 5 ದಿನ. ಅದ್ರ ಬಗ್ಗೆ ನಾನು ಬೇಕಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಅದಕ್ಕೆ ಕೊಟ್ಟಿರುವಂಥ ಸರ್ಟಿಫಿಕೇಟ್ ಇದು.
ಈ ಥರ ಸರ್ಟಿಫಿಕೇಟ್ ಇದ್ದರೆ ನಿಮಗೆ ಲೋನ್ ಸಿಗುತ್ತೆ, ಓಕೆನಾ?
ಮತ್ತು ಈ ಮಿಷಿನಲ್ಲಿ ನಾನು ಹೇಳ್ದಂಗೆ ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ವರ್ಕ್ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲೇ ಡಿಸೈನ್ಸ್ಗಳೆಲ್ಲ ತೋರಿಸ್ತೀನಿ, ಓಕೆನಾ? ಇದು ನಾನು ಸ್ಟಿಚಿಂಗ್ ಮಾಡುವಂಥ ಮೆರಿಟ್ ಮಿಷಿನು, ದೊಡ್ಡ ಮಿಷಿನು. ಆ್ಯಕ್ಚುಲಿ ಇದರಲ್ಲೇ ನಾನು ಸ್ಟಿಚಿಂಗ್ ಎಲ್ಲ ಮಾಡೋದು. ನನಗೆ ದೊಡ್ಡ ಮಿಷಿನ್ ತೊಗೋಬೇಕು ಅಂತ ಆಸೆ ಇದೆ, ಅದ್ರ ಇಟ್ಕೊಳ್ಳೋಕೆ ಜಾಗ ಇಲ್ದಿರೋ ಕಾರಣ ನಾನು ಅದನ್ನು ಅವಾಯ್ಡ್ ಮಾಡಿದ್ದೀನಿ. ಹಾಗಾಗಿ ಮಿಷಿನ್ ತೊಗೊಂಡಿಲ್ಲ. ಇದು ಜಿಗ್ಜಾಗು ಮತ್ತು ಓರ್ಲಾಕ್ ಮಾಡುವಂಥ ಮಿಷಿನು. ಇದರಲ್ಲೇ ಅದು ಈಗ ಸ್ವಲ್ಪ ಅದೇನೋ ತುಳಿಯೋ ಮಿಷಿನು ಪೆಡಲು ಪ್ರಾಬ್ಲಮ್ ಆಗಿದೆ. ಅದು ನೋಡಿ, ಅದ್ರ ಪಕ್ಕದಲ್ಲಿರೋ ಸೀರೆ ಎಲ್ಲ ಜಿಗ್ಜಾಗ್ ಮಾಡಬೇಕು, ಹಾಗೆ ಇಟ್ಟಿದ್ದೀನಿ. ಇದೆಲ್ಲ ಬಂದ್ಬಿಟ್ಟು ಒಂದಷ್ಟು ಟಾಪ್ಗಳು ಅವಾಗ ಸೇಲ್ ಮಾಡ್ತಿದ್ನಲ್ಲ, ಅದ್ರಲ್ಲಿ ಉಳ್ಕೊಂಡಿರುವಂಥ ಟಾಪ್ಸು ಮತ್ತು ಗಂಡು ಮಕ್ಳು ಪ್ಯಾಂಟ್ಸ್ ಅದು, ಅಂದರೆ ಜೀನ್ಸ್ ಮೇಲೆ ಹಾಕೊಳ್ಳೋ ಟಾಪ್ಸ್ ಇದು. ಮತ್ತು ಏನಪ್ಪ ಅಂದರೆ ಸಿಂಗಲ್ ಪೀಸ್ಗಳು, ಮತ್ತು ಆಮೇಲೆ ದೊಡ್ಡ ಸೈಜ್ ಇಲ್ಲ, ಎಲ್ಲ ಚಿಕ್ಕ ಚಿಕ್ಕ ಸೈಜ್ ಆಗಿರೋದ್ರಿಂದ ಹಾಗೆ ಉಳ್ಕೊಂಡಿದೆ. ಎಲ್ಲ ದೊಡ್ಡ ದೊಡ್ಡ ಸೈಜ್ಗಳು ಕೇಳ್ತಾರೆ, ದೊಡ್ಡ ಸೈಜ್ ಇಲ್ಲ. ಎಸ್ಸು ಎಮ್ಮು ಆ ಥರ ಸೈಜ್ ಇರೋದ್ರಿಂದ ಆಗಿದೆ. ಮತ್ತು ಒಂದಷ್ಟು ಡಂಗ್ರಿ, ಫ್ರಾಕು ಆ ಥರದ್ದು ರೆಡಿಮೇಡ್ ಬಟ್ಟೆಗಳಿದ್ದಾವೆ. ಇವೆಲ್ಲ ಸೀರೆಗಳೆಲ್ಲ ಕೆಲವ್ರದ್ದು ಜಿಗ್ಜಾಗು ಫಾಲೆಲ್ಲ ಮಾಡಿ ಮಾಡಿ ತಗ್ಲಾಕಿದ್ದೀನಿ. ಅಕಸ್ಮಾತ್ ಮರ್ತಿದ್ರು ಅಲ್ಲಿ ಎದುರುಗಡೆ ನೋಡಿದ ತಕ್ಷಣ ಇದು ನಮ್ಮದೇ ಅಂತ ಗೊತ್ತಾಗಬೇಕಲ್ವ, ಅದಕ್ಕೆಲ್ಲನೂ ಅಲ್ಲೇ ಹ್ಯಾಂಗರ್ಗೆ ಹಾಕಿ ಹಾಕಿ ಜಿಗ್ಜಾಗು ಫಾಲ್ ಮಾಡಿ ಮಾಡಿ ತಗ್ಲಾಕಿದ್ದೀನಿ. ಹಾಗೇನೆ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಇದೇನೆ ಇದೆಲ್ಲ ಅಳತೆ ಬ್ಲೌಸು, ಒಂದಷ್ಟು ಸ್ಟಿಚ್ ಮಾಡಿರೋ ಬ್ಲೌಸೆಲ್ಲ ಇಲ್ಲೇ ಇಕ್ಕಿರ್ತೀನಿ. ಅಕಸ್ಮಾತ್ ಎದುರಿಗೆ ಬಂದ ತಕ್ಷಣ ಅವ್ರಿಗೆ ಕಾಣಿಸ್ಬೇಕು, ಇನ್ನೆಲ್ಲೂ ಜಾಗ ಎಲ್ಲ ಇಟ್ಕೊಳ್ಳೋಕ್ಕೆ ಅಲ್ಲೇ ಇಟ್ಟಿದ್ದೀನಿ. ಮತ್ತು ಅದ್ರೊಳಗಡೆ ಒಂದಷ್ಟು ರೆಡಿಮೇಡ್ ಟಾಪ್ಸು, ಲೆಗ್ಗಿನ್ಸು, ಮತ್ತು ಚೂಡಿದಾರ್ ಟಾಪ್ ಪೀಸ್ಗಳು ಏನೇನೋ ಒಳಗಡೆ ಇದೆ. ಆಮೇಲೆ ಲೈನಿಂಗ್ ಬಟ್ಟೆ ಸ್ವಲ್ಪ ಇದೆ. ಇದೆಲ್ಲ ಈ ಕಡೆ ಇರೋದೆಲ್ಲ ಇಲ್ಲಿ ಸ್ಟಿಚಿಂಗ್ ಮಾಡೋಂಥ ಬಟ್ಟೆಗಳು ಎಲ್ಲ ಅದಕ್ಕೆ ಸುತ್ತಿ ಸುತ್ತಿ ಇಟ್ಟಿದ್ದೀನಿ, ಕಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಬಟ್ಟೆಗಳಿದೆಯಲ್ಲ, ಇವೆಲ್ಲ ಕಟಿಂಗ್ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದಷ್ಟು ಬಟ್ಟೆಗಳಿದ್ದಾವೆ, ಅದು ಸ್ಟಿಚಿಂಗ್ ಮಾಡಬೇಕು. ಎಲ್ಲನೂ ಅದರಲ್ಲೇ ಸುತ್ತಿ ಸುತ್ತಿ ಕಟ್ ಮಾಡಿ ಮಾಡಿ ಇಟ್ಟಿದ್ದೀನಿ. ಲೈನಿಂಗು ಬಟ್ಟೆ, ಲೈನಿಂಗ್ ಬ್ಲೌಸ್ಗಳೇ ಆಲ್ಮೋಸ್ಟ್ ಇರೋದು, ಯಾವ ಪ್ಲೇನ್ ಬ್ಲೌಸ್ ಇಲ್ಲ. ಒಂದಷ್ಟು ಕಟಿಂಗ್ ಮಾಡಬೇಕು, ಒಂದಷ್ಟು ಸ್ಟಿಚಿಂಗ್ ಮಾಡಬೇಕು. ಬ್ಯಾಗಲ್ಲಿರೋವೆಲ್ಲ ಅದೂ ಸ್ಟಿಚ್ ಮಾಡಬೇಕು. ಸೀರೆಗಳೆಲ್ಲ ಇದ್ದಾವೆ ಅದರಲ್ಲಿ. ಇವಾಗ ಇವೆಲ್ಲ ಆಲ್ಮೋಸ್ಟ್ ಕಟಿಂಗ್ ಮಾಡಿರೋದ್ರಿಂದ ಇವೆಲ್ಲ ರೆಡಿ ಮಾಡಬೇಕು.
ಮತ್ತು ಇಲ್ಲೆಲ್ಲ ಒಂದಷ್ಟು ಇದು ನನ್ನ ಮಗಳ ಡ್ರೆಸ್ಗಳು, ಟಾಪ್ಗಳು ಹೊಲಿಬೇಕಾಗಿರೋದು. ಇದೆಲ್ಲ ಬಂದ್ಬಿಟ್ಟು ಪೈಪಿಂಗ್ ಪೀಸ್ ಕೊಡೋಕ್ಕೆ ಅಂತ ಎಲ್ಲ ಈ ಥರ ಸಿಲ್ಕ್ ಪೀಸ್ಗಳನ್ನೆಲ್ಲ ಉಳ್ದಿರೋ ಪೀಸ್ ಸಿಗುತ್ತಲ್ಲ ಎಲ್ಲ ಎತ್ತಿ ಎತ್ತಿ ತಿಕ್ಕಿದ್ದೀನಿ. ಏನಕ್ಕಪ್ಪ ಅಂದರೆ ಯಾವುದಕ್ಕಾದ್ರು ಒಂದು ಬ್ಲೌಸ್ಗೆ ಪೈಪಿಂಗ್ ಕೊಡೋಕ್ಕೆ ಮ್ಯಾಚಿಂಗ್ ಸಿಗಲ್ಲ ಅಂತ. ಇವೆಲ್ಲ ಒಂದಷ್ಟು ಲೈನಿಂಗ್ ಇದು ನೆಟ್ಟೆಡ್ ಬಟ್ಟೆಗಳು, ಡಿಸೈನ್ಗೆ ಏನಕ್ಕಾದರೂ ಬೇಕಾಗುತ್ತಲ್ಲ, ಸ್ಲೀವ್ಸ್ಗೆ ಎಲ್ಲ ಏನಕ್ಕಾದರೂ ಅವು ಅಂದರೆ ಸಪ್ರೇಟಾಗಿ ಇಟ್ಟಿದ್ದೀನಿ. ಎಲ್ಲ ಪೀಸ್ಗಳು ಉಳ್ದಿರೋ ಪೀಸ್ಗಳನ್ನೆಲ್ಲ ಇಟ್ಟಿದ್ದೀನಿ. ನಮಗೇನದು ವೇಸ್ಟ್ ಆಗಲ್ಲ. ಇವಾಗ ಯಾವ್ದಕ್ಕಾರ ಡ್ರೆಸ್ಗೋ ಏನಕ್ಕೋ ಡಿಸೈನ್ ಮಾಡೋಕ್ಕೋ ಪ್ಯಾಚ್ ಕೊಡೋಕ್ಕೋ ಯೂಸ್ ಆಗುತ್ತೆ, ಓಕೆನಾ. ಇದು embroidering machine, computer embroidering machine, ಮತ್ತು ಮೆರಿಟ್ ಮಿಷಿನು, ಒಂದು ಉಷಾ ಮಿಷಿನ್ ನನ್ನ ಹತ್ರ ಇರುವಂಥ ಮಿಷಿನು. ಇನ್ನೂ ಒಂದು ಮಿಷಿನ್ ಬಂದು ಮನೇಲಿದೆ, ಅದು ಸಿಂಗಾರ್ ಅಂತ, ಅದು ಚಿಕ್ಕ ಮಿಷಿನು, ಓಕೆನಾ. ಅದೇ ಫಸ್ಟು ನಾನು ಯೂಸ್ ಮಾಡ್ತಿದ್ದ ಮಿಷಿನು. ಇವಾಗ ಈ ಮಿಷಿನ್ ತೊಗೊಂಡ್ಮೇಲೆ ಅದು ಮನೇಲಿದೆ, ಅದು ಸ್ವಲ್ಪ ರನ್ನಿಂಗ್ ಇಲ್ಲ. ಮೇಲೆ ಫ್ಯಾನ್ ಇಟ್ಟಿದ್ದೀನಿ, ಮತ್ತು ವೇಸ್ಟ್ ಬಟ್ಟೆಗಳು ಇಟ್ಟಿದ್ದೀನಿ. ಸ್ವಲ್ಪ ಮೇಲೆಲ್ಲ ನೋಡಿ ಎಲ್ಲ ಹೋಗಿದೆ, ಅದು ಸ್ವಲ್ಪ ಪ್ಯಾಚ್ ಮಾಡಬೇಕು. ಈ ಥರ ನನ್ನ ಅಂಗಡಿ ಇದು ನಾನೇ ನನ್ನ ಮಗಳದ್ದು, ಇದು ನನ್ನ ತಂಗಿದು ಅಳತೆ ಕೊಟ್ಟಿದ್ಲು ಬ್ಲೌಸ್ ಅದು ಇದು, ಮತ್ತು ನಾನೇ ಹೊಲ್ದಿರೋದು. ಮತ್ತು ಮಧ್ಯದಲ್ಲಿರೋದು ಒಂದು ಎಂಬ್ರಾಯ್ಡಿಂಗ್ ಬ್ಲೌಸು, ಎಂಬ್ರಾಯ್ಡಿಂಗ್ ಮಾಡಿರೋದು, ಕಂಪ್ಯೂಟರ್ ಎಂಬ್ರಾಯ್ಡಿಂಗು ಇದು. ಮತ್ತು ಇವೆಲ್ಲ ಹೀಗೇನೆ ಒಂದೊಂದು ಬ್ಲೌಸ್ ಆ ಕಡೆ ಈ ಕಡೆ ಎಲ್ಲ ಇಟ್ಟಿದ್ದೀನಿ. ಮತ್ತು ಒಂದಷ್ಟು ಪೆಟಿಕೋಟ್ ಇಟ್ಟಿದ್ದೀನಿ, ಮಾಮೂಲಿ ಓಲೆಗಳು, ಸರಗಳು ಎಲ್ಲ ಅಲ್ಲಲ್ಲೇ ಜಾಗ ಎಷ್ಟು ಇದಾಗುತ್ತೋ ಅಷ್ಟು ರೆಡಿ ಮಾಡಿ ಫುಲ್ ಮಾಡಿದ್ದೀನಿ. ಒಟ್ಟಿನಲ್ಲಿ ಜಾಗ ಎಲ್ಲೂ ಇದಾಗಿಲ್ಲ, ಎಲ್ಲ ಕಡೆನೂ ಫುಲ್ ಆಗಿದೆ, ಓಕೆನಾ. ಈ ಥರ ಇದೆ. ಮತ್ತು ಇದು ಬಂದ್ಬಿಟ್ಟು ಎಂಬ್ರಾಯ್ಡಿಂಗ್ ಬ್ಲೌಸು ಪೀಸ್ಗಳು. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಬೇಕು ಅಂದರೂ ತೊಗೋಬೋದು, ನೀವು ಸೇಲ್ ಮಾಡ್ತೀನಿ ಅಂದರೂ ಬೇಕಾದರೆ ತೊಗೊಂಡು ಸೇಲ್ ಮಾಡ್ಬೋದು, ಓಕೆನಾ. ಅದ್ರ ಬಗ್ಗೆ ಡೀಟೇಲ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಡೀಟೇಲ್ ಹಾಕ್ತೀನಿ. ಇದು actually embroidering, computer embroidering work piece ಇದು. ಮತ್ತು ಇನ್ನು ಬೇರೆದೆಲ್ಲ ಬಂದ್ಬಿಟ್ಟು ಮಾಮೂಲಿ ಎಂಬ್ರಾಯ್ಡಿಂಗ್ ಪೀಸ್, ಬ್ಲೌಸ್ ಪೀಸ್ ಅಂದರೆ ರೆಡಿ ಇರುತ್ತೆ ವರ್ಕು, ನಿಮ್ಮ ಅಳತೆಗೆ ನೀವು ಸ್ಟಿಚ್ ಮಾಡಿಸ್ಕೋಬೋದು, ಓಕೆನಾ. ಇದು ಇದೆ ನೋಡಿ, ಇದೆಲ್ಲ ಒಂಥರ ಗೋಲ್ಡ್ ಮಿಕ್ಸಲ್ಲಿ ಚೆನ್ನಾಗಿದೆ. ನೀವು ಯಾವ ಸೀರೆಗೆ ಮ್ಯಾಚ್ ಆದ್ರೂ ಮಾಡಿಕೊಂಡು ಹೊಲ್ಸ್ಕೋಬೋದು. ಇದು ಒಂದು ಕಡೆ ಫ್ರಂಟ್ ಬರುತ್ತೆ, ಬ್ಯಾಕ್ ಬರುತ್ತೆ, ಮತ್ತು ಸ್ಲೀವ್ಸಿಗೆ ಬಂದು ಒಂದೊಂದು ಹೂವು ಬರುತ್ತೆ, ಒಂದೊಂದಕ್ಕೆ ಬಾರ್ಡರ್ ಥರ ಬರುತ್ತೆ, ಒಂದೊಂದಕ್ಕೆ ಹೂವು ಬರುತ್ತೆ, ಓಕೆನಾ. ಆ ಥರ ಇರುತ್ತೆ. ಇದನ್ನು ನೋಡಿ ಈ ಥರ ಇದೆ. ಈ ಥರದ್ದು ಬೇಕು ಅಂದರೆ ನೀವು ಸೇಲ್ ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು ನೋಡಿ. ಯಾರೋ ಮನೇಲಿ ಮಾಡ್ತೀನಿ ಅನ್ನೋರು ಒಂದು ಸ್ವಲ್ಪ ಬಂಡವಾಳ ಹಾಕಬೇಕಾಗುತ್ತೆ. ಅಂದರೆ ನಿಮ್ಗೇನು ರಿಸ್ಕ್ ಇರಲ್ಲ ಇದರಲ್ಲಿ, ರಿಸ್ಕ್ ಏನಿಲ್ಲ. ನೀವು ತಗೊಂಡು ಸೇಲ್ ಮಾಡಿ ಅದರಿಂದನೇ ಇನ್ಕಮ್ ಮಾಡಿಕೊಂಡು ಮಾಡ್ಬೋದು, ಓಕೆನಾ. ಆ ಥರ ಇದು ಬಿಸ್ನೆಸ್ ಇದು. ಮನೇಲಿ ಇವಾಗ ಎಷ್ಟೋ ಜನ ನಾನು ವೀಡಿಯೋ ನೋಡ್ತಿರೋರು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಿಮಗೆ ಸೇಲ್ ಆಗುತ್ತೆ, ನಮ್ಮ ಕಡೆ ಹೋಗುತ್ತೆ ಅನ್ನೋರು ಬೇಕು ಅಂದರೆ ಇದನ್ನು ಕಮೆಂಟ್ ಮಾಡಿ. ಮಿನಿಮಮ್ 20 ಪೀಸ್ ಆದರೂ ತೊಗೊಂಡ್ರೆ ಒಂದು ಸ್ವಲ್ಪ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ನೀವು ಒಂದು ಪೀಸ್ ಎರಡು ಪೀಸ್ ತಗೋತೀನಿ ಅಂದರೆ ಒಂದು ಪೀಸ್ ಬಂದು 500 ರುಪೀಸ್ ಆಗುತ್ತೆ, ಓಕೆನಾ. 500 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಮತ್ತು ಹೇಳ್ದಂಗೆ ಅದು ಫುಲ್ಲು ಡಿಸೈನ್ ಇದೆ. ಆಮೇಲೆ ಬ್ಲೌಸ್ ಪೀಸು ಚೆನ್ನಾಗಿದೆ. ನಾನು ಇದು ವರ್ಕ್ ಹಾಕೋಕ್ಕೇ 500 ರುಪೀಸ್ ಚಾರ್ಜ್ ಮಾಡ್ತೀನಿ. ಆದರೆ ಇದು ಬ್ಲೌಸ್ ಪೀಸ್ದು ನಿಮಗೆ ಫ್ರೀ ಅಂತಲೇ ಹೇಳ್ಬೋದು. ಬ್ಲೌಸ್ ಪೀಸು ವರ್ಕು ಎಲ್ಲ ಸೇರಿಸಿ ನಿಮಗೆ 500. ಆಮೇಲೆ ಇದು raw silk material blouse piece, shining ಬರುತ್ತಲ್ಲ ಅದು ತುಂಬ ಚೆನ್ನಾಗಿದೆ. ಬ್ಲೌಸ್ ಪೀಸಲ್ಲೇನೂ ಇದಿಲ್ಲ, ತುಂಬ ಚೆನ್ನಾಗಿದೆ. 1 ಮೀಟ್ರ್ ಬರುತ್ತೆ ಬಟ್ಟೆ. ನೀವು ಉದ್ದ ಸ್ಲೀವ್ಸ್ ಆದರೂ ಹೊಲ್ಸ್ಕೊಬೋದು, ಚಿಕ್ಕದಾದರೂ ಹೊಲ್ಸ್ಕೊಬೋದು. ಆದರೆ ಡಿಸೈನ್ ಮಾತ್ರ ಒಂದು ಹೂವು ಬಂದಿರುತ್ತೆ ಸ್ಲೀವ್ಸ್ಗೆ.
ಮಾಮೂಲಿ ನೆಕ್ ಬರುತ್ತೆ, ಫ್ರಂಟ್ ಬರುತ್ತೆ, ಓಕೆನಾ? ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ತೊಗೋಬೋದು. ಇಲ್ಲ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೋತೀನಿ ಅನ್ನೋರು ಬೇಕಂದರೆ ನಾನು ಹೇಳ್ದಂಗೆ ಒಂದು 20 ಪೀಸ್ ಪರ್ಚೇಸ್ ಮಾಡ್ಕೊಳ್ಳಿ. ಅದಕ್ಕೆ ಹೋಲ್ಸೇಲ್ ರೇಟ್ ಇದೆ, ನೀವು ಕಮೆಂಟ್ ಮಾಡಿ, ನಾನು ಅದಕ್ಕೆ ಹೋಲ್ಸೇಲ್ ರೇಟ್ ಹೇಳ್ತೀನಿ. ಆಮೇಲೆ ತೊಗೊಂಡು ನೀವು ಅಂದರೆ ಫಸ್ಟು ನಿಮಗೆ ಮಾಡೋ ಧೈರ್ಯ ಇರಬೇಕು. ಆಮೇಲೆ ತೊಗೊಂಬಿಟ್ಟು ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೆದ್ರುಕೋಬಾರ್ದು. ಮಾಡ್ತೀನಿ ಅಂತ ಧೈರ್ಯ ಇದ್ರವರು ತೊಗೊಂಡು ಮಾಡ್ಬೋದು, ಓಕೆನಾ? ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಬೇಕಂದರೆ ಕಮೆಂಟ್ ಮಾಡಿ, ತೊಗೊಂಡು ಸೇಲ್ ಮಾಡ್ಬೋದು, ಓಕೆನಾ? ನಾನು ಹೇಳಿಲ್ಲ, ಹೋಲ್ಸೇಲ್ ರೇಟಲ್ಲಿ ಬೇಕು ಅಂದರೆ ನಿಮ್ಗೆ ಕಡಿಮೆ ಸಿಗುತ್ತೆ. ಮಿನಿಮಮ್ ನೀವು 20 ಪೀಸ್ ತೊಗೋಬೇಕಾಗುತ್ತೆ. ಒಂದು ಪೀಸ್ ತೊಗೋತೀನಿ ಅಂದರೆ 500 ರುಪೀಸ್ ಆಗುತ್ತೆ, ಓಕೆನಾ? ಫ್ರೀ ಶಿಪ್ಪಿಂಗ್ ಇರುತ್ತೆ, ಓಕೆನಾ? ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ಇದರಲ್ಲಿ ಇನ್ನೂ ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಮಿಷಿನ್ಸು ರೇಟ್ಗಳು ಬೇರೆ ಬೇರೆ ಇದೆ. ನೀವು ಒಂದು ಕಮೆಂಟ್ ಹಾಕಿ, ಬೇಕಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದು ವೀಡಿಯೋ ಮಾಡಿ ಹಾಕ್ತೀನಿ, ಯಾವ್ಯಾವ ಡಿಸೈನ್ ಇದೆ, ಎಷ್ಟು ಡಿಸೈನು ರೇಟ್ಗಳು ಯಾವ ಥರ ಇದೆ, ಒಂದೊಂದು ಡಿಸೈನ್ಗೆ ಯಾವ ರೀತಿ ರೇಟ್ ಇದೆ ಅಂತ ನಾನು ಬೇಕಂದರೆ ಒಂದು ವೀಡಿಯೋ ಮಾಡಾಕ್ತೀನಿ, ಓಕೆನಾ ಫ್ರೆಂಡ್ಸ್? ನೋಡಿ, ಇದು ಅಂದರೆ ಇದು ಬೋಟ್ ನೆಕ್ ಡಿಸೈನ್ ಬರುತ್ತೆ. ಇದು ಈ ಥರ ಎಲ್ಲ ಬೇರೆ ಬೇರೆ ಡಿಸೈನ್ಸ್ಗಳಿದ್ದಾವೆ. ಹಂಗೆ ಬೇರೆ ಬೇರೆ ನಿಮಗೆ ಯಾವ ಕಲರ್ ಬೇಕು, ಯಾವ ಥರ ಬೇಕು ಅಂತ ಹೇಳಿದ್ರೆ ಈ ಥರದ್ರಲ್ಲಿ ನೀವು ಚೂಸ್ ಮಾಡಿಕೊಂಡು ತೊಗೊಂಡು ನೀವು ಸೇಲ್ ಮಾಡ್ಬೋದು, ಓಕೆನಾ? ನಾನು ಇದು ಸ್ವಲ್ಪ ಬಂಡವಾಳ ಹಾಕ್ಲೇಬೇಕು, ಬಂಡವಾಳ ಇಲ್ದೇ ಇದಂತೂ ಮಾಡೋಕ್ಕಾಗಲ್ಲ. ಅಂದರೆ ಜಾಸ್ತಿ ಬೇಡ, ಸ್ವಲ್ಪ ಹಾಕ್ಕೊಂಡು ಮಾಡಿ. ನಾನು ಹೇಳಿಲ್ವಾ, ಇಲ್ಲ ನಿಮ್ಗೆ ಒಂದು 10 ಪೀಸ್ ಹಾಕಿ ಮಾಡ್ತೀನಿ ಅಂದರೂ ಮಾಡಿ. ಅದೇನಾದರೂ ವರ್ಕೌಟ್ ಆಯಿತು, ಚೆನ್ನಾಗಿ ಸೇಲ್ ಆಯಿತು ಅಂದರೆ ಬೇಕಂದರೆ ಇನ್ನೂ ಜಾಸ್ತಿ ಜಾಸ್ತಿ ಮಾಡಿಕೊಂಡು ನೀವು ಮಾಡ್ಬೋದು, ಓಕೆನಾ? ಹಾಗೆ ಬೇಕು ಅನ್ನೋದಾದರೆ ಕಮೆಂಟ್ ಮಾಡಿ, ನೋಡೋಣ ಯಾರ್ಯಾರಿಗೆ ಬೇಕಾಗುತ್ತೆ ಅಂತ. ನೋಡಿ, ಇದೇ ನನ್ನ ಪುಟ್ಟ ಅಂಗಡಿ, ಅಂಗಡಿಯಲ್ಲಿರುವಂಥ ನನ್ನ ಮಿಷಿನ್ ಇದು. ಇದೇ ನಾನು ಅನ್ನ ಕೊಡ್ತಾ ಇರುವಂಥ ಮಿಷಿನ್ಗಳಿವು. ಹಾಗಾಗಿ ಇದೇ ನನ್ನ ಜೀವನ ನಡೆಸ್ತಾ ಇರುವಂಥ ನನ್ನ ಪುಟ್ಟ ಅಂಗಡಿ ಅಂತಲೇ ಹೇಳ್ಬಹುದು. ಇವೆಲ್ಲ ಸ್ಟಿಚಿಂಗ್ ಮಾಡಿರುವಂಥದ್ದು, ಸ್ಟಿಚಿಂಗ್ ಮಾಡೋವು ಹಂಗೆ ಎಲ್ಲೆಲ್ಲ ಜಾಗ ಇತ್ತು ಅಲ್ಲೆಲ್ಲ ಶಿಫ್ಟ್ ಮಾಡಿ ನೀಟ್ ಮಾಡಿ ಇಟ್ಟಿದ್ದೀನಿ. ಆದರೆ ಹಿಂಗೆ ಇರುತ್ತೆ ಅಂತ ಅನ್ಕೋಬೇಡಿ ನಾ, ಯಾಕಂದರೆ ಒಂದು ತಗೊಂಡ್ಮೇಲೆ ಮತ್ತೆ ಆ ಕಡೆ ಈ ಕಡೆ ಚೆಲ್ಲಾಪಿಲ್ಲಿ ಆಗುತ್ತೆ. ಮತ್ತು ನಾನು ವೀಡಿಯೋ ಮಾಡೋಕ್ಕೋಸ್ಕರನೇ ಸ್ವಲ್ಪ ಜೋಡಿಸಿ ನೀಟ್ ಮಾಡಿದ್ದೀನಿ, ಇಲ್ಲಾಂದರೆ ಇಷ್ಟು ನೀಟಾಗಿ ಇರೋದೇ ಇಲ್ಲ. ಇವಾಗ ಏನೋ ಒಂದು ತಗೋತೀವಿ, ಅಲ್ಲಿ ಇಡ್ತೀವಿ, ಮತ್ತೆ ಜೋಡಿಸೋಷ್ಟರಲ್ಲಿ ಅದು ಇನ್ನೊಂದು ಏನೋ ತಗೋತೀವಿ, ಇನ್ನೊಂದು ಎಲ್ಲೆಲ್ಲೋ ಇಡ್ತೀವಿ, ಹಂಗಾಗ್ತಾ ಇರುತ್ತೆ, ಓಕೆನಾ? ಯಾರೋ ಒಬ್ಬರು ನೀವು ಹೇಗೆ ಜೋಡಿಸಿದ್ದೀರ ತೋರಿಸಿ ಅಂತ ಹೇಳಿದಕ್ಕೆ ನಾನು ಫುಲ್ ಅಂಗಡಿನೇ ತೋರಿಸಿದ್ದೀನಿ, ನನ್ನ ಪುಟ್ಟ ಅಂಗಡಿನ. ಈ ಥರ ಎಲ್ಲ ಥರದ ಟೈಲರಿಂಗ್ ಜೊತೆಗೆ ನಾನು ಇದೆಲ್ಲ ಸೇಲ್ ಮಾಡಿಕೊಂಡು ಮೇಂಟೈನ್ ಮಾಡ್ತಾ ಇರೋದು, ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.